ಚಿನಗುಂಡಿ ಗ್ರಾಮದಲ್ಲಿ ಗುಡಿದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪುರುಷರ 58 ಕೆಜಿ ಕಬಡ್ಡಿ ಪಂದ್ಯಾವಳಿ ದಿನಾಂಕ 25/4/2024ರಂದು ಸಾಯಂಕಾಲ 4 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ಗ್ರಾಮ ದೇವತೆ ಗುಡಿದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಿಎಂಕೆ ಹಾಗೂ ಎಸ್ಎಂಕೆ ಸಂಘಟನೆ ಸಹಯೋಗದಲ್ಲಿ ಪುರುಷರ 58 ಕೆಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಮುಖರಾದ ರವಿ ಕಾಂಬ್ಳೆ, ಶಶಿಕಾಂತ್ ಮದನಮಟ್ಟಿ, ವಿಠ್ಠಲ್ ಪೂಜಾರಿ, ಸಿಜಿ ಕಡ್ಕೋಳ್, ನಾಗಪ್ಪ ಹೆಗಡೆ, ಸದಾಶಿವ ಕಾಂಬ್ಳೆ, ಪರಶುರಾಮ್ ಕಾಂಬ್ಳೆ, ಸೂರಜ್ ಕುಡ್ರಾನಿ, ಭೀಮು ಮಿಶಿ, ಅರುಣ್ ಲಗಳಿ, ಸುನೀಲ್ ಕಾಂಬ್ಳೆ, ಆನಂದ್ ಕಾಂಬ್ಳೆ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಬಡ್ಡಿ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ತದನಂತರ ಪ್ರಮುಖ ವಿಠ್ಠಲ್ ಪೂಜಾರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಕ್ಮರಿಯ ರಾಯಲಿಂಗ ಮಠದ ಶ್ರೀಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಚಿನಗುಂಡಿ ಗ್ರಾಮದ ಗುರು ಹಿರಿಯರು ಹಾಗೂ ನಗರದ ಪ್ರಮುಖರು ಉಪಸ್ಥಿತಿದ್ದರು.
ನೀವು ಹೋಗ್ರಿ.
ಮೊದಲೇ ರೈಡ್ ಚಿನಗುಂಡಿಯಿಂದ. ಕೋಟ ತಂಡದ ಆಟಗಾರ. ಚಿನಗುಂಡಿ ತಂಡದ ಮೇಲೆ ಉತ್ತಮವಾದಂತಹ ದಾಳಿಯನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಹೊಡೀರಿ. ಇಂತಹ ಒಂದು ಕ್ರೀಡೆಯನ್ನ ಬೆಂಬಲಿಸಬೇಕಾದ್ರೆ ನಿಮ್ಮ ಚಪ್ಪಾಳೆ ಒಂದು ಸಾಕು. ಈಗ ಅವರು ಗಳಿಸಿದ್ದಾರೆ. ಈಗ ಮತ್ತೆ ಚಿನಗುಂಡಿ ತಂಡದ ಆಟಗಾರ.
ಆ ತಾಯಿಯನ್ನ ಕಳ್ಕೊಂಡ ಮಗಳು ಅವತ್ತ ಜಗಕ್ಕೆ ಸಂದೇಶ ಸಾರಿಸುವಂತ ಕೆಲಸ ಮಾಡ್ತಾಳ. ಈ ಕಥೆಯನ್ನು ಹೇಳುವ ತಾತ್ಪರ್ಯ ಇಷ್ಟ, ಇವತ್ತ ಮಕ್ಕಳನ್ನ ಬೆಳೆಸ್ರಿ, ಪ್ರೀತಿ ಕೊಡ್ರಿ, ಇಂಥ ಹುಚ್ಚು ಪ್ರೀತಿ ಕೊಡಾಕ್ ಹೋಗ್ಬೇಡ್ರಿ. ಆ ನೀವೇನು ಬೆಳೆಸ್ತಿರಲ್ಲ ಅವ ಮುಂದೆ ನಮ್ಮ ದೇಶದ ರತ್ನಗಳಾಗಬೇಕು. ಇವತ್ತು ಬಾಬಾ ಸಾಹೇಬರ ತತ್ವದಲ್ಲಿ ನಾವೆಲ್ಲರೂ ಬದುಕಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದೆತ್ತ ಸಂಬಂಧವಯ್ಯ ಅಂದಾಗ, ಇವತ್ತು ಅಥಣಿ ತಾಲೂಕಿನಿಂದ ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ನಾನು ಇನ್ನೊಂದೆರಡು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅಜ್ಜಾರ, ನಿಮ್ಮ ಆಶೀರ್ವಾದದಿಂದ ನನಗ ಅಲ್ಲಿ ಮೊದಲ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರನ್ನ ನೋಡಿದ್ದೆ. ಇವತ್ತು ಕಲಿಯುಗದೊಳಗೆ ರಾಮ ಲಕ್ಷ್ಮಣರನ್ನ ನಾನು ಎಲ್ಲಿ ನೋಡಿದ್ದೀನಿ ಅಂತಂದ್ರೆ ಈ ಜಮಖಂಡಿ ತಾಲೂಕಿನ ಪರಶುರಣ್ಣ ಮತ್ತು ಸುರಜಣ್ಣ ಇವರಿಬ್ಬರಲ್ಲಿ ರಾಮ ಲಕ್ಷ್ಮಣರಂತ ಪ್ರೀತಿಯನ್ನ ಕಂಡಿದ್ದೀನಿ. ಅವರ ಪ್ರೀತಿ ವಿಶ್ವಾಸ ಹಿಂಗೆ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ವೇದಿಕೆಗೆ ನನ್ನನ್ನ ಕರೆಸಿ ಸತ್ಕರಿಸಿ ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ.
ಇರ್ಲಿ, ಇನ್ನು ಎಷ್ಟು ಜನ ಕ್ರೀಡಾಪಟುಗಳು ಬಂದಾರ ಇಲ್ಲಿ ಗೊತ್ತಿಲ್ಲ. ಬಹುಶಃ ಕ್ರೀಡಾಪಟುಗಳಲ್ಲಿ ಹಾಗೂ ನಿರ್ಣಾಯಕರಲ್ಲಿ ಒಂದು ಕಿವಿ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬಹುಶಃ ವಿಠಲ್ ಪೂಜಾರಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಿರ್ಣಾಯಕರಾಗ್ಲಿ ಆಟಗಾರರಾಗ್ಲಿ ಏನ ಮಾಡ್ಬೇಕು ಅಂದ್ರ ಧರ್ಮದಿಂದ ಸೋಲ್ಬೇಕು ವಿನಃ ಅಧರ್ಮದಿಂದ ಗೆದಿಬಾರ್ದತ್ತು. ನಿರ್ಣಾಯಕರು ಮತ್ತ ಈ ಕಾರ್ಯಕ್ರಮ ಉಸ್ತುವಾರಿ ಇರತಕ್ಕಂಥವ್ರು ಇದನ್ನ ಪ್ರತಿ ಆಟಕ್ಕೂ ನೆನಪಿಸ್ಬೇಕು ಅವ್ರಿಗೆ. ಏನು, ಧರ್ಮದಿಂದ ನಾವು ಸೋಲ್ಬೇಕು ವಿನಃ ಅಧರ್ಮದಿಂದ ಗೆದಿಬಾರ್ದು. ಇವತ್ತ ಏನ್ ಅಂಪೈರ್ಗಳಿರ್ತೀರಿ, ನಿಮ್ಮ ಮ್ಯಾಲೆ ಜವಾಬ್ದಾರಿ ಇತ್ತಂದ್ರೆ ನೀವು ದೇವ್ರ ಸ್ಥಾನದಾಗಿರ್ತೀರಿ. ನೀವೇನ್ ಮಾಡ್ಬೇಕು ಅಂತಂದ್ರ ನಿಮ್ಮಲ್ಲಿ ನೆನಪಿರ್ಬೇಕು, ನಿಮ್ಮಿಂದ ಪ್ರತಿಭೆಗೆ ಪುರಸ್ಕಾರ ಸಿಗಬೇಕು, ಪ್ರತಿಭೆ ಕೊಲೆ ಆಗಬಾರ್ದು ಅಂತಕ್ಕಂಥದ್ದು ನಿಮಗೆ ನೆನಪಿರ್ಬೇಕು.